ಇಂದಿನಿಂದ ಶಾಲಾ ಮಕ್ಕಳಿಗೆ ಮೊಟ್ಟೆಸರಕಾರದಿಂದ ಆರು ದಿನ ಕೊಡಬೇಕು ಅಂತ ಸರ್ಕಾರ ಆದೇಶ ಮಾಡಿದೆ. ಸೋವಿನಹಳ್ಳಿ ಗ್ರಾಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಜೀಂ ಪ್ರೇಮ್ಜಿ ಪ್ರತಿಷ್ಠಾನದ ಸಂಯೋಗದಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಬುಧವಾರದಿಂದ ಸೆಪ್ಟೆಂಬರ್ ಇಪ್ಪತ್ತ ಐದರಂದು ವಾರದಲ್ಲಿ ಆರು ದಿನ ನಿರಂತರವಾಗಿ ಮೊಟ್ಟೆ ನೀಡಬೇಕು ಅಂತ ರಾಜ್ಯ ಸರ್ಕಾರ ಆದೇಶ ಮಾಡಿದೆ. ಮತ್ತು ಸರ್ಕಾರದ ಶಾಲೆ ಹಾಗೂ ಅನುದಾನಿತ ಶಾಲೆಗಳು ಒಂದನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ಮಕ್ಕಳಿಗೆ ವಾರದಲ್ಲಿ ಆರು ದಿನ ಮೊಟ್ಟೆ ವಿತರಣೆ ಮಾಡುವಂತೆ ಸರ್ಕಾರ ಆದೇಶ ಮಾಡಿದೆ. ಸೋಮನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಮೊಟ್ಟೆ ಕೊಡುವ ಚಾಲನೆ ಎಸ್ಡಿಎಂಸಿ ಅಧ್ಯಕ್ಷರು ಕೆ ಹನುಮಂತಪ್ಪ, ಎಸ್ಡಿಎಂಸಿ ಉಪಾಧ್ಯಕ್ಷ ಕಾವೇರಿ ಬಿ ಮರಿಯಪ್ಪ ಹಾಗೂ ಎಸ್ಡಿಎಂಸಿ ಸರ್ವ ಸದಸ್ಯರು, ಮುಖ್ಯ ಗುರುಗಳು ಶ್ರೀ ಬಿ ರಾಮಪ್ಪ, ಶ್ರೀಮತಿ ಶ್ರೀಕ್ಬಾನ್, ಸುಧಾಸಿ ನಿಂಗಪ್ಪ ಮತ್ತು ರವಿಕಿರಣ್ ಮತ್ತು ಅತಿಥಿ ಶಿಕ್ಷಕರು ಭಾಗವಹಿಸಿ ಎಸ್ಡಿಎಂಸಿ ಅಧ್ಯಕ್ಷರಿಂದ ಮೊಟ್ಟೆ ಕೊಡುವ ಚಾಲನೆ ಕೊಟ್ಟಿದ್ದಾರೆ.
ಪೋಷಣಾ ಶಕ್ತಿ ನಿರ್ಮಾಣದ ಯೋಜನೆಯ ಅಡಿಯಲ್ಲಿ, ಅಂದ್ರೆ ಇದಕ್ಕಿಂತ ಮೊದಲು ವಾರದ ಎರಡು ದಿನಗಳಲ್ಲಿ ಮಾತ್ರ ಮೊಟ್ಟೆ ಮತ್ತು ಮೊಟ್ಟೆಯನ್ನ ತಿನ್ ತಿನ್ನದೇ ಇರ್ತಕ್ಕಂತಹ ಮಕ್ಕಳಿಗೆ ಬಾಳೆಹಣ್ಣು ಮತ್ತು ಚಿಕ್ಕಿಯನ್ನು ವಿತರಿಸುವ ಒಂದು ಕಾರ್ಯಕ್ರಮವನ್ನ ನಮ್ಮ ಸರ್ಕಾರ ಅನುಷ್ಠಾನವನ್ನ ಗೊಳಿಸಿತ್ತು. ಅದರ ಜೊತೆಗೆ ವಾರದ ಎರಡು ದಿನ ಬೇಡ, ನಾವು ಉಳಿದ ನಾಲ್ಕು ದಿನದ ಏನು ಮೊಟ್ಟೆದ ವಿತರಿಸುವ ಕಾರ್ಯಕ್ರಮವಿದೆಯೋ ಅದನ್ನ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ನಾವೇ ಕೊಡ್ತೀವಿ, ಆ ನಾಲ್ಕು ದಿನದ ಖರ್ಚು ವೆಚ್ಚ ಏನಿದೆ ಮಕ್ಕಳ ಮಕ್ಕಳಿಗೆ ನಾವೇ ಕೊಡ್ತೀವಿ ಅಂತಂದೇಳಿ ಈ ಒಂದು ದಿನಾಂಕದಿಂದ, ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತೈದರಿಂದ ಒಪ್ಪಿಕೊಂಡಿರೋದ್ರಿಂದ ಈ ಒಂದು ದಿನಾಂಕ ದಿನಾಂಕದ ಒಂದು ಅವರಿಗೆ ಅಭಿನಂದನೆಯನ್ನ ಸಲ್ಲಿಸುವಂತಹ ಕಾರ್ಯವನ್ನ ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಹನುಮಂತ ಸರ್ ಅವರಿಗೆ ನಾವು ನಮ್ಮ ಶಾಲಾ ಸಿಬ್ಬಂದಿಯ ಪರವಾಗಿ ಹಾಗೂ ಮುದ್ದು ಮಕ್ಕಳ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಇದೇ ರೀತಿಯಾಗಿ ನಮ್ಮ ಉಪಾಧ್ಯಕ್ಷರಾಗಿರ್ತಕ್ಕಂಥ ಕಾವೇರಿ ಅವರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಇಲ್ಲಿರ್ತಕ್ಕಂಥ ನಮ್ಮ ಎಲ್ಲ ಸದಸ್ಯರಿಗೂ ಹಾಗೂ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಒಂದು ಸ್ಥಳೀಯ ಪತ್ರಕರ್ತರಾಗಿರ್ತಕ್ಕಂಥ ಈಶಪ್ಪ ಸರ್ ಅವರಿಗೂ ನಮ್ಮ ಸಿಬ್ಬಂದಿಯ ಪರವಾಗಿ ಹಾಗೂ ನಮ್ಮ ಮುದ್ದು ಮಕ್ಕಳ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇವೆ.